ಫುಲ್ಲು ಎಕ್ಸಾಮ್ ಎಲ್ಲ ಬ್ಯುಸಿ ಇದ್ದೆ ನಾನು, ಫುಲ್ಲು ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ನಾನು ವಾಕ್ಯ ಓದಲಿಕ್ಕೆಲ್ಲ ನನಗೆ ಟೈಮ್ ಸಿಗಲಿಲ್ಲ ಅಂತ ಹೇಳಿದೆ. ನಾನು ಹೇಳಿದೆ, ಬ್ರೇಕ್ಫಾಸ್ಟ್ ಮಾಡಿದೀಯಾ? ಹಾಂ, ಮಾಡಿದೆ. ಅದು ಮಮ್ಮಿ ತಿನ್ನದಿದ್ರು ಬಾಯಿ ಕೊಡ್ತಿದ್ರು, ಮಗ ತಿನ್ನು, ಸರಿಯಾಗಿ ತಿನ್ನು ತಿನ್ನು ಅಂತ. ನಾನು ಹೇಳಿದೆ, ಅದು ಶರೀರಕ್ಕೆ, ವಾಕ್ಯ ಆತ್ಮಕ್ಕೆ. ವಾಕ್ಯ ನಿನ್ನ ಆತ್ಮಕ್ಕೆ ಹಾಕಿದರೆ ನೀನು ಉಪಾಧ್ಯಾಯರಿಗಿಂತಲೂ ಜ್ಞಾನಿ ಆಗ್ತಿ. ಹೊಟ್ಟೆಗೆ ತಿಂದರೆ ನಿದ್ರೆ ಬರ್ತದೆ ಬರೆಯುವಾಗ, ರೈಟ್? ಜಾಸ್ತಿ ನಿದ್ರೆ ಬಂದರೆ ಮೆಮೊರಿಗೆ ಕೂಡ ಬರುವುದಿಲ್ಲ. ಎಕ್ಸಾಮ್ ಇರುವಾಗ ಫಾಸ್ಟಿಂಗ್ ಮಾಡಬೇಕು ಸ್ವಲ್ಪ. ಆ ಬ್ರೇಕ್ಫಾಸ್ಟ್ ಮಾಡುವ ಸಮಯ ಉಂಟು ನೋಡಿ, ಮಧ್ಯಾಹ್ನ ಲಂಚ್ ಡಿನ್ನರ್ ಮಾಡುವ ಸಮಯದಲ್ಲಿ ಸ್ವಲ್ಪ ವಾಕ್ಯ ಮೆಡಿಟೇಟ್ ಮಾಡು, ಆತ್ಮಕ್ಕೆ ಹಾಕು. ನಿನ್ನ ನುಡಿಗಳು ನನ್ನ ಧ್ಯಾನವಾದ್ದರಿಂದ ನನ್ನ ಉಪಾಧ್ಯಾಯರಿಗಿಂತಲೂ ನಾನು ಜ್ಞಾನಿ ಆಗುತ್ತೆ. ಸಡನ್ಲಿ ಪವಿತ್ರ ಆತ್ಮನು ನೀನು ಕಲಿತ ಎಲ್ಲ ಸಂಗತಿಯು ನೆನಪಿಗೆ ತರುತ್ತಾನೆ, ನಿನ್ನನ್ನು ಶಾರ್ಪ್ ಮಾಡುತ್ತಾನೆ. ವಾಕ್ಯ ಇರುವುದು ಯಾಕೆ? ಆತ್ಮಕ್ಕೆ. ಬ್ರೇಕ್ಫಾಸ್ಟ್ ಇರುವುದು ಯಾಕೆ? ಶರೀರಕ್ಕೆ. ವಿಷಯ ಗೊತ್ತಿಲ್ಲ ಯಾಕೆ ವಾಕ್ಯ ಬೇಕು ಅಂತ. ಬೈಬಲ್ ಏನ್ ಹೇಳ್ತದೆ? ದೇವರು ಕೊಟ್ಟ ಆತ್ಮ ಬಲ, ಪ್ರೀತಿ, ಸ್ವಸ್ಥ ಬುದ್ಧಿ ಆತ್ಮ, ಅದು ಹೇಡಿತನದ ಆತ್ಮ ಅಲ್ಲ. ಇವತ್ತು ಅನೇಕ ಮಕ್ಕಳಿಗೆ ಬರೀಲಿಕ್ಕೆ ಯಾಕೆ ಆಗುದಿಲ್ಲ? ಭಯ, ಫಿಯರ್. ಫಿಯರ್ ಬರುವಾಗ ಏನಾಗುದಿಲ್ಲ, ತಲೆಗೆ ಯಾವುದು ಬರುವುದಿಲ್ಲ, ನೆನಪು ಮಾಡ್ತಾರೆ. ಯಾವಾಗ ನೀವು ವಾಕ್ಯವನ್ನು ಆತ್ಮದ ಒಳಗೆ ಹಾಕುತ್ತೀರಿ, ದೇವರು ಕೊಟ್ಟ ಆತ್ಮ ಬಲ, ಪ್ರೀತಿ, ಸ್ವಸ್ಥ ಬುದ್ಧಿ ಆತ್ಮ. It's a sound mind, sound mind. Hello. ಅದರಿಂದ ವಾಕ್ಯವನ್ನು ಮೆಡಿಟೇಟ್ ಮಾಡುವಂಥದ್ದು, ಓದುವಂಥದ್ದು ಆಲಸ್ಯ ಮಾಡಬೇಡ್ರಿ. ಏನು ನೀವು ಬೆಳಿಗ್ಗೆ ಎದ್ದು ಪ್ರಾರ್ಥನೆ ಮಾಡ್ತೀರಿ, ಕಮಿಟ್ ಮಾಡಿದಿರಿ, ಏಳಿರಿ. ನಾಲ್ಕು ದಿನ ನೀವು ಮಲಗಿದರೆ ಐದನೇ ದಿನ ನಿಮಗೆ ಏಳಲಿಕ್ಕೆ ಆಗುವುದಿಲ್ಲ. ನಿಮ್ಮ ಬಾಡಿ ಕೇಳುವುದಿಲ್ಲ. ನಿಮ್ಮ ಬಾಡಿಗೆ ಟ್ರೈನ್ ಆಗಿ ಹೋಯಿತು ನಾಲ್ಕು ದಿನದಲ್ಲಿ ಮಲಗುವಂಥ ಟ್ರೈನಿಂಗ್, ರೈಟ್? ನಾಲ್ಕು ಗಂಟೆಗೆ ಏಳ್ತೇನೆ ಅಂತ ತೀರ್ಮಾನ ಮಾಡಿದರೆ ನೀವು ಏಳದ ಹಾಗೆ, ನೀನು ನಾಲ್ಕು ದಿನ ಏಳದಿದ್ರೆ ಏಳದ ಹಾಗೆ ಸಿಚುವೇಶನ್ ಬರ್ತದೆ. ನೀನು ಲೇಟ್ ಮಲಗುವ ಹಾಗೆ ಮಲಗುವ ಹಾಗೆ ಜನ ಬಂದು ನಿನ್ನದಕ್ಕೆ ಫೋನ್ ಮಾಡಿ ಅದು ಮಾತಾಡ್ತಾರೆ. It is all spiritual things. ನೀನು ಕಾ ಕೇವಲ ರೀಸನ್ ಕೊಡ್ತಿ, ಹಾಗೆ ಆಯಿತು ಹೀಗೆ ಆಯಿತು, ನಾನು ಏಳ್ಬೇಕೆಂದಿದ್ದೆ, ಅದು ಲೇಟ್ ಮಲಗಿದ್ದೆ ಪಾಸ್ಟರ್, ತುಂಬ ಕೆಲಸ ಇತ್ತು. ಅದು ಕೆಲಸ ಕೊಡ್ತಾನೆ. ಆರಾಧನೆಗೆ ಹೋಗ್ಲಿಕ್ಕೆ ಇದೆ ಅಂತ ಹೇಳಿದ್ರು ಪರವ ಡಬಲ್ ಕೆಲಸ ಕೊಟ್ಟ. ಸೋಮಾರಿಗಳೇ, ನಿಮ್ಗೆ ಆರಾಧನೆಗೆ ಹೋಗ್ಬೇಕಾ? ಇಷ್ಟು ದಿನ ಹುಲ್ಲನ್ನು ತರ್ತಾ ಇದ್ದೀರಿ, ಹುಲ್ಲು ನಾವು ಕೊಡ್ತಿದ್ದೆವು, ಈಗ ಹುಲ್ಲನ್ನು ನೀವೇ ತರಬೇಕು, ಇಟ್ಟಿಗೆ ನೀವೇ ಮಾಡಬೇಕು, ಲೆಕ್ಕ ಸ್ವಲ್ಪ ಕೂಡ ಕಡಿಮೆ ಆಗಬಾರದು. ಆರಾಧನೆ ನಿಮ್ಗೆ. ಬೆಳಿಗ್ಗೆ ಎದ್ದುಕೊಂಡು ನಾಲ್ಕು ಗಂಟೆ ಪ್ರಾರ್ಥನೆ ಮಾಡ್ತೀಯ? ಹ?
ಹೇಗೆ ಮಾಡ್ತೀನಿ ನೋಡುವ. ನಿಮ್ಗೆ ಯಾರು ಹೂ ಹಾಕಿ ಎಬ್ಬಿಸ್ತಿಲ್ಲ, ಅದು ನಿಮ್ಮ ತೀರ್ಮಾನ. ನಾಲ್ಕು ಗಂಟೆಗೆ ಏಳುವಂಥದ್ದು ನಿಮ್ಮ ತೀರ್ಮಾನ. ಐದು ಗಂಟೆಗೆ ಏಳ್ತೀರಾ, ಏಳಿ ತೀರ್ಮಾನ. Praise God. ಸಭೆಗೆ ಹೋಗುವಂಥದ್ದು ನಿಮ್ಮ ತೀರ್ಮಾನ. ಯಾರು ನಿಮ್ಮನ್ನು ಎಳೆದುಕೊಂಡು ಹೋಗುವುದಿಲ್ಲ. ಎಷ್ಟು ಮಂದಿ ಅರ್ಥ ಆಗ್ತಾ ಇದೆ? ಹಲ್ಲೆಲೂಯಾ. ಕಮಾನ್, ನಾವೆಲ್ಲ ನಿಂತ್ಕೊಳ್ಳುವ ಟೈಮ್ ಆಯ್ತು. Thank you Lord. Glorify your name, O Lord. Worship your Father. Come on, lift up your hand. ಹಿಂದೆ ಯೇಸು ಇಲ್ಲ, ಮೇಲೆ ನೋಡ್ರಿ. Come on, thank you Jesus. ಆತ ನಿಮ್ಮ ಮುಂದೆ ಇದ್ದಾನೆ. ನಾನು ಯೆಹೋವನನ್ನು ಯಾವಾಗಲೂ ನನ್ನ ಮುಂದೆ ಇಟ್ಟಿದ್ದೇನೆ. Thank you Lord. ನನ್ನ ನಡೆಸುವವ ನೀನೆ, ತಲೆ ಎತ್ತುವವ ನೀನೆ, ತಕ್ಕ ಸಮಯದಿ ನನ್ನ ನಡೆಸಿದೆ ನೀ. ನನ್ನ ನಡೆಸುವವ ನೀನೆ, ತಲೆ ಎತ್ತಿದವ ನೀನೆ, ತಕ್ಕ ಸಮಯದಿ ನನ್ನ ನಡೆಸಿದೆ ನೀ. ನಿನಗೆ ಮರೆಯಾಗಿ ಒಂದು. Come on, worship him.
ಎಂದು ಎಂದು ಆರಾಧಿಸುವೆ.
ಎಲ್ಲ ಹೃದಯಪೂರ್ವಕವಾಗಿ ನಿನಗೆ ಮರೆಯೊಂದು ಇಲ್ಲವೇ ಓ ಎಂದು ಎಂದು ಆರಾಧಿಸುವೆ. ನನ್ನ ನಡೆಸುವವ ನೀನೇ, ತಲೆ ಎತ್ತಿದವ ನೀನೇ, ತಕ್ಕ ಸಮಯದಿ ನನ್ನ ನಡೆಸಿದೆ ನೀ. ನಿನಗೆ ಮರೆಯಾಗಿ ಒಂದು ಇಲ್ಲವೇ ಓ ಎಂದು ಎಂದು ಆರಾಧಿಸುವೆ. ನಿನಗೆ ಮರೆಯಾಗಿ ಒಂದು ಇಲ್ಲವೇ ಓ ಎಂದು ಎಂದು ಆರಾಧಿಸುವೆ. Lord, I worship you, Lord. Glory, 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 Lord. Roshaka Mahamprode.
ಹೇಳಿ, ಕ್ರಿಸ್ತನಲ್ಲಿ ನಾನು ಹೊಸ ಸೃಷ್ಟಿಯಾಗಿದ್ದೇನೆ. ಹೇಳಿ, ಕ್ರಿಸ್ತನಲ್ಲಿ ನಾನು ಜಯಶಾಲಿಗಳಿಗಿಂತ ಜಯಶಾಲಿಯಾಗಿದ್ದೇನೆ. ಕಮಾನ್, ಒಳಗಿಂದ ಹೇಳ್ರಿ. ನಾವು ನೋಡುವವರಾಗಿ ನಡೆಯುವುದಿಲ್ಲ, ಅನಿಸಿಕೆಯಲ್ಲಿ ನಡೆಯುವುದಿಲ್ಲ, ನಾವು ನಂಬಿಕೆಯಲ್ಲಿ ನಡೆಯುವವರಾಗಿದ್ದೇವೆ. Come on, come on, come on, arise and declare it. ನಾವು ನಂಬಿಕೆಯಲ್ಲಿ ನಡೆಯುವವರಾಗಿದ್ದೇವೆ. ಯಾವುದೇ ರೋಗಕ್ಕೆ, ಯಾವುದೇ ವ್ಯಾಧಿಗಳಿಗೆ, ಯಾವುದೇ ಮಂಕುತನಕ್ಕೆ, ಯಾವುದೇ ಅಲರ್ಜಿಗಳಿಗೆ, ಯಾವುದೇ ರೋಗಗಳಿಗೆ ನನ್ನ ದೇಹದ ಮೇಲೆ ಅಧಿಕಾರ ಇಲ್ಲ. ಯೇಸುನ ನಾಮದಲ್ಲಿ ರೋಗಗಳೇ, ಆತನ ಗಾಯಗಳಿಂದ ನಾನು ಗುಣವಾಗಿದ್ದೇನೆ. ಆರೋಗ್ಯವು ನನ್ನದು. ಯೇಸುನ ನಾಮದಲ್ಲಿ ಎಲ್ಲ ವ್ಯಾಧಿಗಳನ್ನು, ಎಲ್ಲ ನೋವುಗಳನ್ನು ನಾನು ಗದರಿಸ್ತಾ ಇದ್ದೇನೆ. ಬಿಟ್ಟು ಹೋಗಲಿ. Come on, declare it. ಬಿಟ್ಟು ಹೋಗಲಿ. ನನಗೆ ಬಿಡುಗಡೆ ಆಯಿತು. ಕೊರತೆಯು ನನ್ನ ಗುಡಾರದ ಬಳಿಗೆ ಬರುವುದಿಲ್ಲ. ಸಮೃದ್ಧಿಯು ನನ್ನದಾಗಿದೆ, ಅಭಿವೃದ್ಧಿಯು ನನ್ನದಾಗಿದೆ. ಎಲ್ಲ ಒಳ್ಳೆಯ ಸಂಗತಿಗಳು ಉತ್ತರ, ಪೂರ್ವ, ಪಶ್ಚಿಮದಿಂದ ನನ್ನ ಕಡೆಗೆ ಹರಿದು ಬರುತ್ತಾ ಇದೆ. Come on, declare it. ಹರಿದು ಬರುತ್ತಾ ಇದೆ. I receive it in the name of Jesus. Woo! Roshaka Baba Ba. Hey, it is coming. Ah. Hey. Oh. Yes, it is coming. ದೇವದೂತರು ಬಿಡುಗಡೆ ಆಗಿದ್ದಾರೆ. ಅವರು ಬ್ಯುಸಿ ಆಗಿದ್ದಾರೆ ನಿಮಗೋಸ್ಕರ ಕೆಲಸ ಮಾಡಲು. ಯಾರಿಗೆ ಕೆಲಸ ಇಲ್ಲ, ಕೆಲಸಗಳನ್ನು ಕರೆಯಿರಿ. ಯೇಸುನ ನಾಮದಲ್ಲಿ ರೈಟ್ ಆದ ಕೆಲಸವನ್ನು ನಾನು ಕರೀತಾ ಇದ್ದೇನೆ. ಎಲ್ಲ ಕೆಲಸದ ಬಾಗಿಲುಗಳನ್ನು ನಾವು ತೆರೀತಾ ಇದ್ದೇವೆ. ಕಮಾನ್ ಹೇಳ್ರಿ, ತೆರೀತಾ ಇದ್ದೇವೆ. ಸರಿಯಾದ ಕೆಲಸಗಳನ್ನು ನಾವು ಕರೀತಾ ಇದ್ದೇವೆ, ನಾವು ಹೊಂದಿದ್ದೇವೆ. Thank you Jesus, thank you Jesus. ಯಾರ ಹಣ ಸ್ಟಕ್ ಆಗಿದೆ ಅದನ್ನು ಕರೆಯಿರಿ, ಕರೆಯಿರಿ. It's coming, it's coming. ಅರಸನ ಮಾತು ಎಲ್ಲಿದೆಯೋ ಅಲ್ಲಿ ಸಾಮರ್ಥ್ಯವಿದೆ. ನಿಮ್ಮ ಮಾತುಗಳಿಗೋಸ್ಕರ ಪರಲೋಕ ಕಾಯ್ತಾ ಇದೆ. ನಿಮ್ಮ ಮಾತುಗಳಿಗೋಸ್ಕರ ದೇವದೂತರು ಕಾಯ್ತಾ ಇದ್ದಾರೆ. ನಿಮ್ಮ ಮಾತುಗಳಿಗೋಸ್ಕರ ಪವಿತ್ರಾತ್ಮನು ಕಾಯ್ತಾ ಇದ್ದಾನೆ. ಯಾವಾಗ ನೀವು ನಂಬಿಕೆಯಲ್ಲಿ ಮಾತಾಡುತ್ತೀರಿ, ಸ್ಟಕ್ ಆದ ಸಂಗತಿಗಳು ನಿಮ್ಮ ಹತ್ತಿರ ಓಡಿ ಬರುತ್ತವೆ. ಓಹೋ ಹೇಳಿ, ನಾನು ಹೋಗುವಾಗ ಬರುವಾಗ ನನಗೆ ಶುಭವೇ ಉಂಟಾಗುವುದು. ಹೇಳ್ರಿ, ನನ್ನ ವೆಹಿಕಲ್ಗಳು ಪ್ರೊಟೆಕ್ಟ್ ಆಗಿದೆ, ನನ್ನ ಕುಟುಂಬವು ಪ್ರೊಟೆಕ್ಟ್ ಆಗಿದೆ. ಹೇಳಿ, ನನ್ನ ಕಾಲುಗಳು ಸುರಕ್ಷಿತವಾಗಿದೆ. ಹೇಳಿ, ಕ್ರಿಸ್ತನಲ್ಲಿ ನಾನು ನೀತಿವಂತನಾಗಿದ್ದೇನೆ. ನನ್ನ ಎಲುಬುಗಳನ್ನು, ನನ್ನ ಕುಟುಂಬದ ಎಲುಬುಗಳನ್ನು ನೀನು ಕಾಪಾಡುವನಾಗಿದ್ದಿ.
ಓ ನನ್ನ ನಡೆಸುವವ ನೀನೇ, ತಲೆ ಎತ್ತಿದವ ನೀನೇ, ತಕ್ಕ ಸಮಯದಿ ನನ್ನ ನಡೆಸಿದೇನೆ. ಎಲ್ಲ ದೇಹಗಳಿಗೆ ನಾನು ಮಾತಾಡ್ತಾ ಇದ್ದೇನೆ. ಯೇಸುನ ನಾಮದಲ್ಲಿ ಈಗಲೇ ನೀವು ಸ್ವಸ್ಥತೆಯನ್ನು ಹೊಂದಿಕೊಳ್ಳಿರಿ. Be healed now in the name of Jesus. ಯಾರೋ ಆನ್ಲೈನ್ ಅಲ್ಲಿ ವೀಕ್ಷಿಸ್ತಾ ಇದ್ರು, there is no time, there is no distance in the realm of the Spirit of God. ಎಲ್ಲ ದೇಹಗಳಿಗೆ ಆರೋಗ್ಯವನ್ನು ನಾನು ಮಾತಾಡುತ್ತಾ ಇದ್ದೇನೆ. ಆರೋಗ್ಯವು ಇಳಿದು ಬರ್ತಾ ಇರೋದಕ್ಕೋಸ್ಕರ ಸ್ತೋತ್ರ. ಪ್ರತಿಯೊಬ್ಬರ ನರಗಳು, ಪ್ರತಿಯೊಬ್ಬರ ಕರ್ತನೆ ನೋವುಗಳು, ನರಗಳು ನಾರ್ಮಲ್ ಆಗಿ ಕೆಲಸ ಮಾಡ್ತಾ ಇದೆ, ನೋವುಗಳು ಬಿಟ್ಟು ಹೋಗ್ತಾ ಇದೆ. Leave it in the name of Jesus. Thank you Father. ತಂದೆ, ನಮ್ಮ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಕೇಳಿದ್ದಕ್ಕೋಸ್ಕರ ಸ್ತೋತ್ರ. ಎಲ್ಲ ಘನತೆಯನ್ನು ನಾವು ನಿನಗೆ ಸಲ್ಲಿಸ್ತಾ ಇದ್ದೇವೆ ಯೇಸುನ ನಾಮ. ಆಮೆನ್. ಕರ್ತನಿಗೊಂದು ಜೋರಾಗಿ ಚಪ್ಪಾಳೆ ತಟ್ಟಿ. ಓಕೆ, ನಾವು ಇನ್ನೊಂದು ಭಾಗಕ್ಕೆ ನಾವು ಬಂದಿದ್ದೇವೆ. Let us worship God with offering. ಆತನು ಬಿತ್ತುವವನಿಗೆ ಬೀಜವನ್ನು, ಉಣ್ಣುವವನಿಗೆ ಆತನು ರೊಟ್ಟಿಯನ್ನು ಕೊಡುತ್ತಾನೆ. Let's pray. Thank you Lord. ತಂದೆ, ಭೂಮಿಯು ಅದರಲ್ಲಿರುವ ಸಮಸ್ತವು ನಿನ್ನದಾಗಿದೆ. ನೀನು ಕೊಟ್ಟದನ್ನು ನಾವು ನಿನಗೆ ಕೊಡುವರಾಗಿದ್ದೇವೆ. ನಮ್ಮ ಕೈಯಲ್ಲಿ ಏನಿದೆ ಅದನ್ನು ನಾವು ತಿಳಿದುಕೊಂಡಿದ್ದೇವೆ, ಅದು ನೀನು ಕೊಟ್ಟದ್ದು. ನಮ್ಮ ಕಾಣಿಕೆಯನ್ನು ನಿನಗೆ ನಾವು ಆರಾಧಿಸ್ತಾ ಇದ್ದೇವೆ. ಇದು ನಿನಗೆ ಇಷ್ಟ ಯಜ್ಞ, ಸುಗಂಧ ವಾಸನೆ, ಮೆಚ್ಚುಗೆ ಆದದ್ದು. Thank you Father. ನಮ್ಮ ತಂದೆಯ ದೇವರು ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ಕ್ರಿಸ್ತ ಯೇಸುವಿನ ಮೂಲಕ ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು ನೀಗಿಸುವನಾಗಿದ್ದಾನೆ. You are blessed and fruitful in Jesus name. Amen, amen, amen.
Somya तुका हर्षिता, उपकार तुजो वावरता, धन्या तुका नावडता, काळजा मना दिनवसता.
Somya तुका हसिता, उपकार तुजो बावडटा, धन्या तुका नावडटा, काळजान मना दिवसता,
Saumya तुका हर्षिता. संवसार सगळो तुजी व्हडवीक गायता, सडवण केल्ल्या सडवणदारा.
संवसार सगळो तुजी व्हडवीक गायता, सोडवण केल्ल्या सोडवणदारा.
पृथ्वी वयली रचना तुका दिवासा, सगळी सृष्टी तुझ्या महिमेन भरला. सौम्या तुका हर्षिता, उपकार तुजो बावडटा, धन्य तुका नावडटा, काळजा मना दिवसता, सौम्या तुका हर्षिता.